ಭಾರತದಲ್ಲಿ ಪುರುಷರ ಕ್ರಿಕೆಟ್ನಂತೆಯೇ ಮಹಿಳಾ cricket ಕೂಡ ತುಂಬ ದೊಡ್ಡ ಮಟ್ಟಕ್ಕೆ ಬೆಳೀತಾ ಇದೆ. ಕೆಲವೊಂದು ಹೆಸರುಗಳು ನಿಮಗೂ ಕೂಡ ಮಹಿಳಾ ಕ್ರಿಕೆಟ್ನಲ್ಲಿ ಗೊತ್ತಿರಬಹುದು. ಪ್ರಮುಖವಾಗಿ ನೋಡೋದಾದರೆ ಸ್ಮೃತಿ ಮಂದಾನ, ಹರ್ಮನ್ಪ್ರೀತ್ ಕೌರ್, ಶಿಫಾಲಿ ಅಂತ ಹೆಸರುಗಳನ್ನು ನೀವೆಲ್ಲ ಕೇಳಿರ್ಬೋದು. ಈಗ ಮಹಿಳಾ ಕ್ರಿಕೆಟ್ನಲ್ಲಿ ಹೊಸದೊಂದು ತಾರೆಯ ಉಗಮವಾಗಿದೆ. pratikarawal ಅನ್ನುವಂಥ ಹುಡುಗಿ ಕ್ರಿಕೆಟ್ನಲ್ಲಿ ಅಕ್ಷರಶಃ ಆರ್ಭಟ ಮಾಡ್ತಾ ಇದ್ದಾಳೆ. ಬಂದಿದ್ದು ಕೇವಲ ಒಂದು ತಿಂಗಳ ಹಿಂದೆ, ಆದರೂ ಕೂಡ ಆಡಿದಂಥ ಆರು ಇನ್ನಿಂಗ್ಸ್ಗಳಲ್ಲಿ ಬರೋಬ್ಬರಿ ಮೂರು ಅರ್ಧಶತಕಗಳನ್ನು ಪ್ರತೀಕಾ ಸಿಡಿಸಿ ಆಗಿದೆ. ಅದರಲ್ಲೂ ಕೂಡ ಐರ್ಲೆಂಡ್ ವಿರುದ್ಧದ ಆ ಭರ್ಜರಿ ಸೆಂಚುರಿಯನ್ನು ನೋಡಿ cricket ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಭಾರತೀಯ ಮಹಿಳಾ ಕ್ರಿಕೆಟ್ನಲ್ಲಿ ಹೊಸದೊಂದು ತಾರೆಯ ಉಗಮವಾಗಿದೆ. ಮತ್ತೊಂದು ಸ್ಮೃತಿ ಮಂದಾನ ಭಾರತಕ್ಕೆ ಸಿಕ್ಕಿಬಿಟ್ಟಿದ್ದಾರೆ. ಆರಂಭಿಕರಾಗಿ ಬರುವಂತಹ ಸ್ಮೃತಿ ಮಂದಾನ ಜೊತೆಗೆ ತನ್ನದೇ ತದ್ರೂಪದಂತಿರುವಂತಹ pratikarawal ಒಂದೇ ರೀತಿಯಾಗಿ ಆಡ್ತಾ ಇದ್ದಾರೆ. ಭಾರತ ಮಹಿಳಾ ತಂಡಕ್ಕೆ ಮತ್ತಷ್ಟು ಬಲ ಬಂದಿದೆ ಅಂತ cricket ಅಭಿಮಾನಿಗಳು ಮಾತನಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಆಡಿದಂಥ ಆರು ಇನ್ನಿಂಗ್ಸ್ನಲ್ಲಿ ಒಳ್ಳೆಯ ಪ್ರದರ್ಶನ ಬಂದಿದೆ. ಅದು ಕೂಡ ಐರ್ಲೆಂಡ್ ವಿರುದ್ಧದ ಸೆಂಚುರಿಯನ್ನ ಹಾಡಿ ಹೊಗಳ್ತಾ ಇದ್ದಾರೆ ಅಭಿಮಾನಿಗಳು. ಈ ಹುಡುಗಿಯ ಆಟದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.